ಹುಬ್ಬಳ್ಳಿಯ ಬೈರಿದೇವರಕೊಪ್ಪದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇಂದು ನಡೆಯಿತು. ಶಾಸಕ ಮಹೇಶ್ ಟೆಂಗಿನಕಾಯಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಉಜ್ವಲ ಯೋಜನೆ, ಕೃಷಿ ಸಮ್ಮಾನ್, ಭೀಮಾ ಯೋಜನೆ ಸೇರಿದಂತೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವುದರ ಜೊತೆಗೆ ನೋಂದಣಿ ಕಾರ್ಯವನ್ನು ಕೈಗೊಳ್ಳಲಾಗಿತ್ತು. ವಿಕಸಿತ ಭಾರತದ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು. ಇದೇ ವೇಳೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಇವತ್ತು ನಮ್ಮ ವಾರ್ಡ್ ನಂಬರ್ ಮೂವತ್ತೈದು ಮಲ್ಲಿಕಾರ್ಜುನ್ ಕುಡ್ಡೂರವರ ನಮ್ಮ ಪಾಲಿಕೆ ಸದಸ್ಯರ ವಾರ್ಡ್ನಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ.
ಮಹೇಶ್ ಟೆಂಗಿನಕಾಯಿ, ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಜನಜಾಗೃತಿ ಮೂಡಿಸಲಾಗುತ್ತಿದ್ದು, ಮನೆ ಬಾಗಿಲಿನಲ್ಲಿಯೇ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳ ಸದ್ಬಳಕೆ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ narendra modi ಅವರು ಕಳೆದ ಒಂಬತ್ತುವರೆ ವರ್ಷದ ಅವಧಿಯಲ್ಲಿ ಇಡೀ ದೇಶಕ್ಕೆ ಯಾವ ರೀತಿಯಾದಂತಹ ಸೇವೆಯನ್ನು ಗೈದಿದ್ದಾರೆ ಅಂತಕ್ಕಂಥ ವ್ಯಾನ್ ಮುಖಾಂತರ ತೋರಿಸುವಂತದ್ದು ಕೂಡ ನಮ್ಮ ಇವತ್ತು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು health checkup camp, Ujjwala scheme ನಡಿ ಬರ್ತಕ್ಕಂಥವ್ರಿಗೆ ಕೂಡ ಆ ಸರ್ ಕೊಡ್ತಕ್ಕಂಥದ್ದು, ಅನೇಕರಿಗೆ ಬ್ಯಾಂಕಿನ ಲೋನ್ ಯಾವ ರೀತಿ ಆಗ್ಬೇಕಂತಕ್ಕಂಥ ಆ ರೀತಿ ಕೌಂಟರ್ಗಳನ್ನು ಕೂಡ ಓಪನ್ ಮಾಡಿ ಇವತ್ತು ಈ ಭಾಗದ ಜನರಿಗೆ ಒಂದು ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಒದಗಿಸಿದ್ದಾರೆ.
ನಾ ಒಂದು ಹತ್ತು ಸಾವಿರ ರೂಪಾಯಿ
ದೂರದರ್ಶನದೊಂದಿಗೆ ಫಲಾನುಭವಿ ಶ್ರೀಕಾಂತ್ ಚೌಹಾಣ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಿಂದ ಸರ್ಕಾರದ ಜನಪರ ಯೋಜನೆಗಳ ಮಾಹಿತಿ ದೊರೆತಿದೆ ಎಂದರು.
ಒಂದು ಉಪಯೋಗ ಆಗೈತ್ರಿ. ಮೋದಿಯವರಿಗೂ ಅದರಿಂದ ಧನ್ಯವಾದಗಳು. ನಾ ಒಂದು ಹತ್ತು ಸಾವಿರ ರೂಪಾಯಿ ಪಿ ಎಮ್ ಎಸ್ ಪಿ ಇದ್ರದ್ದು ಲೋನ್ ತೊಗೊಂಡಿದ್ದು, ಅದರಿಂದ ನಮ್ಮ ಸ್ವಲ್ಪ ಮೆಡಿಕಲ್ದು ನಮ್ಮ ತಾಯಿಯವ್ರ್ದು ಹುಷಾರಿದ್ದಿದ್ದಿಲ್ಲ, ಅದ ಒಂದು ಏನೋ ಒಂದು ಉಪಯೋಗ ಆಗೈತ್ರಿ. ಮೋದಿಯವರಿಗೂ ಅದರಿಂದ ಧನ್ಯವಾದಗಳು.
ನಾ ಪಿ ಎಮ್ ದೊಳಗ್ ಹತ್ತು ಸಾವಿರ
ಸ್ಥಳೀಯರಾದ ಅಕ್ಕಮ್ಮ ನೆತ್ತೀರಿ, ಪಿಎಂ ಸ್ವನಿಧಿ ಯೋಜನೆಯಡಿ ಸಾಲ ಪಡೆದಿದ್ದು ಸ್ವ ಉದ್ಯೋಗ ಆರಂಭಿಸಿದ್ದೇನೆ, ಇದರಿಂದ ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು.
ಪಿ ಎಮ್ ದೊಳಗ್ ಹತ್ತು ಸಾವಿರ ರೂಪಾಯಿ ಲೋನ್ ತಗೊಂಡೇವ್ರಿ. ಅದರಿಂದ ನಮ್ಗೆ ಉಪಯೋಗ ಆಗೈತಿ, ಉಪಯೋಗ ಆಗೈತ್ರಿ.
ಒಂದಿಗೆ ಜೋಡಣೆ ಆಗಿದೆ. ಆ ಯೋಜನೆಗಳಲ್ಲಿ ಪಿ ಎಂ ಸ್ವನಿಧಿ ಇರ್ಬೋದು, ಬೀದಿ ವ್ಯಾಪಾರಸ್ಥರಿಗೆ ಲೋನ್ ಕೊಡೋದಾಗಿರ್ಬೋದು, ಮತ್ತೆ ವಿಮೆ ಯೋಜನೆಗಳು ಆಗಿರ್ಬೋದು, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಮತ್ತೆ ಕೃಷಿ, ಇವತ್ತು ಕೃಷಿಕರ ದಿನಾಚರಣೆ ಆಗಿರೋದ್ರಿಂದ ಕೃಷಿ ಸಾಲಗಳು ನಮ್ಮಲ್ಲಿ ದೊರೆಯುತ್ತವೆ.
ಎಸ್ಬಿಐ ಬ್ಯಾಂಕ್ನ ಸಹಾಯಕ ವ್ಯವಸ್ಥಾಪಕ ನಂಜುಂಡ, ವಿವಿಧ ಯೋಜನೆಗಳಡಿ ಬ್ಯಾಂಕ್ನಿಂದ ನೀಡುವ ಸಾಲ ಸಹಾಯಧನದ ಕುರಿತು ಜನಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಈ ವೇದಿಕೆಯ ಮುಖಾಂತರ ಜನರು ಮುದ್ರಾ ಲೋನ್ ಆಗಲಿ, ಕ್ರಾಪ್ ಲೋನ್ ಆಗಲಿ, ಕೃಷಿ ಸಾಲವಾಗಲಿ, ಮತ್ತೆ ಬೀದಿ ವ್ಯಾಪಾರಸ್ಥರ ಸಾಲವನ್ನಾಗಲಿ ಪಡಿಬೋದಂತ.